Diabetes ಅಂದ್ರೆ ಮಧುಮೇಹ ಇರೋರು ಕೆಲವು ಹಣ್ಣುಗಳನ್ನ ಸೇವಿಸಬಾರ್ದು ಅಂತ ಹೇಳ್ತಾರೆ. ಅದು ನಿಮ್ಗೂ ಗೊತ್ತಿರಬಹುದು. ಆದ್ರೆ ಯಾವ ಹಣ್ಣುಗಳನ್ನ ಸೇವಿಸಬಾರ್ದು ಮತ್ತೆ ಯಾಕೆ ಸೇವಿಸಬಾರ್ದು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ನಾವಿವತ್ತು ಕೊಡ್ತಾ ಇದ್ದೀವಿ. ಸಂಪೂರ್ಣ ಮಾಹಿತಿಗಾಗಿ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕೊನೆವರೆಗೆ ನೋಡಿ. ಕೆಲವು ಹಣ್ಣುಗಳಲ್ಲಿ ಕಾರ್ಬೋಹೈಡ್ರೇಟ್ ಹೆಚ್ಚಾಗಿರುತ್ತೆ, ಹಾಗೆ ಸಕ್ಕರೆಯ ಅಂಶ ಹೆಚ್ಚಾಗಿರುತ್ತೆ. ಇದನ್ನ ಸೇವಿಸೋದ್ರಿಂದಾಗಿ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ಅನ್ಕಂಟ್ರೋಲ್ diabetes ಇರುವವರು ಈ ಹಣ್ಣುಗಳನ್ನ ತಪ್ಪಿಸೋದೇ ಉತ್ತಮ. ಇನ್ನು ವೈದ್ಯರು ಪಟ್ಟಿ ಮಾಡಿರುವಂತಹ ಹಣ್ಣುಗಳು ಹೀಗಿವೆ. ಮೊದಲನೇದಾಗಿ ಮಾವಿನ ಹಣ್ಣು. ಮಾವಿನ ಹಣ್ಣಿನಲ್ಲಿ ಹೆಚ್ಚಿನ ಫೈಬರ್ ಇದ್ರೂ ಇದರಲ್ಲಿರುವಂತಹ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ, ಜೊತೆಗೆ ಕ್ಯಾಲೋರಿ ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ಹೈ ಬ್ಲಡ್ ಶುಗರ್ ಇರೋರು ಈ ಹಣ್ಣನ್ನ ಮಿತವಾಗಿ ಸೇವಿಸಬೇಕು. ಇನ್ನು ಕಲ್ಲಂಗಡಿ ಹಣ್ಣು, ಇದರಲ್ಲಿ ಗ್ಲೈಸೆಮಿಕ್ ಲೋಡ್ ಕಡಿಮೆ ಇರುತ್ತೆ, ಹಾಗೆ ನೀರಿನ ಅಂಶ ಹೆಚ್ಚಾಗಿರುತ್ತೆ. ಆದ್ರೆ ಇದರಲ್ಲಿ ಗ್ಲೂಕೋಸ್ ಮಟ್ಟ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಕಲ್ಲಂಗಡಿ ಹಣ್ಣನ್ನ ಸೇವಿಸೋದಿದ್ರೆ ಸರಿಯಾಗಿರುವ ಪ್ರಮಾಣದಲ್ಲಿ, ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಇದನ್ನ ಸೇವಿಸಬೇಕು. ಬಾಳೆಹಣ್ಣಿನಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಹಾಗೆ ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ಇದನ್ನ ಸೇವಿಸೋದ್ರಿಂದಾಗಿ ರಕ್ತದ ಮಟ್ಟದಲ್ಲಿ ದಿಢೀರಾಗಿರುವಂತಹ ಏರಿಕೆ ಆಗಬಹುದು. ಇದರಲ್ಲಿ ಫೈಬರ್ ಅಂಶ ಇದ್ದು ಹಾಗೆ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ನಿಮ್ಮ ಸಮತೋಲಿತ ಆಹಾರದಲ್ಲಿ ಬಾಳೆಹಣ್ಣನ್ನ ನೀವು ಕಡಿಮೆ ಪ್ರಮಾಣದಲ್ಲಿ ಸೇವಿಸಬಹುದು. ಸಪೋಟ ಅಥವಾ ಚಿಕ್ಕು ಹಣ್ಣಿನಲ್ಲಿ ಕೂಡ ಹೆಚ್ಚಿನ ಪ್ರಮಾಣದ ಸಕ್ಕರೆ ಅಂಶ ಇರುತ್ತೆ, ಹಾಗೆ ಕಾರ್ಬೋಹೈಡ್ರೇಟ್ ಇರುತ್ತೆ. ಇದರಲ್ಲಿ ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಹಾಗಾಗಿ ಇದನ್ನ ನೀವು ತ್ಯಜಿಸೋದು ಉತ್ತಮ. Diabetes ಇರೋರು ಹಲಸಿನ ಕಾಯಿಯನ್ನ ಸೇವಿಸಬಹುದು. ಯಾಕಂದ್ರೆ ಇದರಲ್ಲಿರುವಂತಹ ಫೈಬರ್ ಅಂಶ ಸಕ್ಕರೆಯ ಹೀರುವಿಕೆಯನ್ನ ಕಡಿಮೆ ಮಾಡುತ್ತೆ, ಅಂದ್ರೆ ನಿಧಾನ ಮಾಡುತ್ತೆ. ಅದೇ ನೀವು ಹಣ್ಣನ್ನ ಸೇವಿಸಿದಾಗ ಇದು ವ್ಯತಿರಿಕ್ತವಾಗಿರುವಂತಹ ಪರಿಣಾಮ ಬೀರಬಹುದು. ಹಾಗಾಗಿ ಹಲಸಿನ ಹಣ್ಣಿನ ಸೇವನೆಯನ್ನ ಮಿತಗೊಳಿಸಿ. ಅನಾನಸ್ ಅಥವಾ ಪೈನಾಪಲ್, ಇದರಲ್ಲಿ ಕೂಡ ಹೆಚ್ಚಿನ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಹಾಗೆ ಇದರಲ್ಲಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ನೀವು ಇದನ್ನ ಸೇವಿಸಿದಾಗ ಬ್ಲಡ್ ಶುಗರ್ ಲೆವೆಲ್ ಇಮಿಡಿಯೇಟ್ ಆಗಿ ಸ್ಪೈಕ್ ಆಗಬಹುದು. ಹಾಗಾಗಿ ಅನಾನಸ್ನ ನೀವು ಸೇವಿಸದೇ ಇರೋದೇ ಉತ್ತಮ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada website ಅನ್ನ ನೋಡಿ.